ನಮಸ್ಕಾರ ವೀಕ್ಷಕರೇ, ನನ್ನ ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮೀ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಆ ಆದಿ ಬ್ರೋ ಮನೆಗೆ ಬರ್ತಿದಾರಂತ ಗೊತ್ತಾದ ತಕ್ಷಣ ರಾಮದಾಸ್ ಕಾಮತ್ ಮತ್ತೆ ಮನೆಯವರೆಲ್ಲ ತುಂಬಾನೇ ಖುಷಿಯಾಗಿರ್ತಾರೆ. ಏನಮ್ಮ ಆರತಿ ಎಲ್ಲ ರೆಡಿ ಮಾಡ್ಕೊಂಡಿದ್ಯಾ, ಹಾಗೆ ಏರ್ಪೋರ್ಟಿಗೂ ಕೂಡ ಕಾರೆಲ್ಲ ಕಳ್ಸಿದ್ಯಮ್ಮ ಅಂತ ಕಾಮತ್ ಅವರು ಕೇಳ್ತಿರ್ಬೇಕಾದ್ರೆ, ಹ್ಞೂ ಡ್ಯಾಡ್, ಅದ್ರ ಬಗ್ಗೆ ನೀವೇನೂ ಕೂಡ ವರಿ ಮಾಡ್ಕೋಬೇಡಿ, ಅಣ್ಣ ಇವಾಗ ಆನ್ the way ಇದ್ದಾನೆ, ನಾನು ಅದ್ರ ಬಗ್ಗೆ ಎಲ್ಲದೂ ಕೂಡ ಇವಾಗ ಅರೇಂಜ್ ಮಾಡಿದೀನಿ ಅಂತ ಅವಾಗ ಕನ್ನಿಕಾ ಹೇಳ್ತಾ ಇರ್ತಾಳೆ. ಹೀಗೆ ಮನೆಯವರೆಲ್ಲ ಮಾತಾಡ್ತಾ ಇರ್ಬೇಕಾದ್ರೆ ಆಗ ಕಾರು ಹಾರ್ನ್ ಹೊರಗಡೆ ಸೌಂಡ್ ಕೇಳುತ್ತೆ. ಆಗ ಮನೆಯವರೆಲ್ಲ ಬಾಗ್ಲ ಹತ್ರನೇ ಬಂದ್ ನಿಂತ್ಕೊಂಡು ಆರತಿ ತಟ್ಟೆನ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ಆಗ ಅವ್ರ ಅಣ್ಣ ಮಾತ್ರ ಹಾಗೆ ಕಾರಿಂದ ಇಳ್ಕೊಂಡು ಮನೆ ಹತ್ರ ಬಂದ ತಕ್ಷಣನೇ ಹಾಗೆ ಇವರೆಲ್ಲ ಆರತಿ ಮಾಡ್ಬಿಟ್ಟು ಚೆನ್ನಾಗಿ ಮನೆ ಒಳಗಡೆನೆ welcome ಮಾಡ್ಕೊಂತಾರೆ. ಆಗ ಕಾಮತ್ ಅವರಂತೂ ತುಂಬಾನೇ ಖುಷಿ ಆಗ್ತಾ ಇರ್ತಾರೆ. ಆಗ ಅವ್ರ ಕಾಲಿಗೆ ಬಿದ್ಬಿಟ್ಟು ಆಶೀರ್ವಾದ ತಗೊಂಡು, ಏನ್ ಡ್ಯಾಡ್ ಹೇಗಿದ್ದೀರಾ ನೀವು, ಚೆನ್ನಾಗಿದ್ದೀರಾ ಅಂತ ಹಾಗೆ ಒಬ್ರನ್ನೊಬ್ರನ್ನು ಕೂಡ ಮಾತಾಡ್ಸ್ಕೊಂಡು ಅವರು ಮನೆ ಒಳಗಡೆ ಬಂದು ಕೂತ್ಕೊಂತಾರೆ. ಏನಪ್ಪಾ ರಾಜ ಮಗರಾಯ, ಇವಾಗ ನಾನ್ ಎಷ್ಟೊಂದ್ಸರಿ ಇವಾಗ ಕರೆದಿದ್ರುನು ಇವಾಗ ಟೈಮ್ ಇಲ್ಲ, ಬರಕ್ಕಾಗಲ್ಲ, ನೆಕ್ಸ್ಟ್ ಬರ್ತೀನಿ ನೆಕ್ಸ್ಟ್ ಬರ್ತೀನಿ ಅಂತ ಏನೇನೋ ಒಂದು ಕಾರಣ ಹೇಳ್ಕೊಂಡಿದ್ದೆ. ಇವಾಗ ಏನಪ್ಪಾ ಸಡನ್ ಆಗಿ ಇವಾಗ ಮನೆಗ್ ಬಂದ್ಬಿಟ್ಟಿದ್ಯಾ, ಏನ್ ಸಮಾಚಾರ ಅಂತ ಕಾಮತ್ ಅವರು ಕೇಳ್ತಿರ್ಬೇಕಾದ್ರೆ, ಬರ್ಬೇಕಾಯ್ತಪ್ಪ, ಇವಾಗ ಬರೋ ತರ ಇವಾಗ ನೀವು ಮಾಡಿಟ್ಟಿದಾರಲ್ಲ, ಹಾಗಾಗಿ ನಾನು ಬರ್ಬೇಕಾಯ್ತು. ಏನೋ ಮನೆಯಲ್ಲಿ ಇವಾಗ ನನ್ನನ್ನ ಬಿಟ್ಬಿಟ್ಟು ಶುಭ ಕಾರ್ಯ ಮಾಡ್ತಿದ್ದೀರಂತೆ, ಅದು ಕಿಶನ್ಗೆ ಮದ್ವೆ ಮಾಡಕ್ ಹೊರಟಿದ್ದೀರಂತೆ ಅಂತ ಅವಾಗ ಅವರು ಮಾತಾಡ್ತಾರೆ. ಈ ಮಾತನ್ನ ಕೇಳಿಸ್ಕೊಂಡು ಹಾಗೆ ಕಾಮತ್ ಅವ್ರಿಗೆ ಮತ್ತೆ ಕಿಶನ್ ಅವ್ರಿಗಂತೂ ತುಂಬಾನೇ ಶಾಕ್ ಆಗಿ ಒಬ್ರನ್ನೊಬ್ರು ಮುಖ ನೋಡ್ಕೊಂತಾರೆ. ಅಲ್ಲಪ್ಪ, ಇವಾಗ ಈ ವಿಷಯನ ನಾವು ನಿನ್ನೆ ಅಷ್ಟೇ ಹೋಗ್ಬಿಟ್ಟು ಮಾತಾಡ್ಕೊಂಡ್ ಬಂದಿರೋದಷ್ಟೇ, ಇದ್ದಕ್ಕಿದ್ದಾಗೆ ನೀನ್ ಬೇರೆ ಅಲ್ಲಿದ್ಯಾ, ನಿನ್ಗೆ ಈ ವಿಷಯ ಹೇಗಪ್ಪ ಗೊತ್ತಾಯ್ತು ಅಂತ ಕಾಮತ್ ಅವರು ಶಾಕ್ ಇಂದ ಕೇಳ್ತಾರೆ. ಆಗ ಕನ್ನಿಕಾ ಮಾತ್ರ, ನಾನೇ ಡ್ಯಾಡ್ ಹೇಳಿರೋದು, ನಾನ್ ಎಷ್ಟೊಂದ್ ಸರಿ ಹೇಳ್ದೆ ಆ ಮನೆಯವ್ರ ಸಂಬಂಧ ನನಗ್ ಬೇಡ, ನಮಗ್ ಬೇಡ, ಅವರು ಈ ಮನೆಗ್ ಸೂಟ್ ಆಗಲ್ಲ ಅಂತ ನೀವ್ ಎಷ್ಟು ಸರಿ ಹೇಳಿದ್ರು ಕೂಡ ನನ್ ಮಾತು ಕೇಳಲೇ ಇಲ್ಲ. ಹಾಗಾಗಿ ಇದನ್ನ ಈ ಮ್ಯಾಟರ್ನೆಲ್ಲ ಹ್ಯಾಂಡಲ್ ಮಾಡಕ್ಕೆ ಆದಿ ಬ್ರೋನೆ ಕರೆಕ್ಟ್ ಆಗಿರೋ ಪರ್ಸನ್ ಅಂತ ನನಗನ್ನಿಸ್ತು. ಹಾಗಾಗಿ ನಾನೇ ಫೋನ್ ಮಾಡಿ ಆದಿ ಬ್ರೋನ ಇಲ್ಲಿ ಕರೆಸ್ಕೊಂಡಿರೋದು ಅಂತ ಕನ್ನಿಕಾ ಹೇಳ್ಬಿಡ್ತಾಳೆ. ಈ ಮಾತನ್ನ ಕೇಳಿಸ್ಕೊಂಡು ಕಿಶನ್ಗಂತೂ ತುಂಬಾನೇ ಶಾಕ್ ಆಗ್ತಾ ಇರತ್ತೆ. ಅಲ್ಲಮ್ಮ ಕನ್ನಿಕಾ, ಯಾಕಮ್ಮ ಇಷ್ಟೊಂದು ಇವಾಗ ಅರ್ಜೆಂಟ್ ಮಾಡಕ್ ಹೋದೆ? ನಾವು ನಿನ್ನೆ ಅಷ್ಟೇ ಹೋಗ್ಬಿಟ್ಟು ಆ ಮನೆಗ್ ಹೋಗಿ ಮಾತಾಡ್ಕೊಂಡು ಹುಡ್ಗಿನ ನಿಶ್ಚಯ ಮಾಡ್ಕೊಂಡ್ ಬಂದಿರೋದಷ್ಟೇ, ಇನ್ನ ಮದ್ವೆ ಮಾತುಕತೆ ಏನೂ ಕೂಡ ಆಗಿಲ್ಲ ಕಣಪ್ಪ ಆದಿ, ಅದಕ್ಕೆಲ್ಲ ಇನ್ನ ಟೈಮ್ ಇದೆ ಅಲ್ವಾ? ಹಾ, ಆದ್ರೂನು ಕೂಡ ನೀನ್ ಬಂದಿರೋದು ಒಳ್ಳೇದೇ ಆಯ್ತು, ಮದ್ವೆ ಮುಗಿಸ್ಕೊಂಡೇ ಹೋಗ್ಬೋದು ಅಂತ ಅವಾಗ ಕಾಮತ್ ಅವರು ಹೇಳ್ತಾರೆ. ಅಪ್ಪ, ಮದ್ವೆ ಮುಗಿಸ್ಕೊಂಡು ಹೋಗೋದಿರ್ಲಿ, ನಾನ್ ಅದ್ರ ಬಗ್ಗೆನೇ ಮಾತಾಡಕಂತ ಬಂದಿರೋದು ಅಂತ ಅವಾಗ ಆದಿ ಹೇಳ್ತಾನೆ. ಏನಪ್ಪ ನೀನ್ ಮಾತಾಡಕ್ ಏನಪ್ಪ ಇದೆ, ನಾನ್ ನಿನ್ನೆನೆ ಹೋಗ್ಬಿಟ್ಟು ಎಲ್ಲ ಮಾತಾಡ್ಕೊಂಡಾಯ್ತು. ಆ ಹುಡ್ಗಿ ಇದ್ದಾಳಲ್ಲ, ಹುಡ್ಗಿ ಮನೆಯವ್ರಂತೂ ಚಿನ್ನ ಚಿನ್ನದಂತವ್ರು. ಆ ಹುಡ್ಗಿ ಒಬ್ಳು ಅಕ್ಕ ಇದ್ದಾಳೆ ಭಾಗ್ಯ ಅಂತ, ಗುಣದಲ್ಲಿ ನಮ್ಮನ್ನ ಮೀರ್ಸೋಳು ಅವಳು. ಏನ್ ಸಂಸ್ಕಾರ ಗೊತ್ತಾ ಅವ್ರಿಗೆ. ಆದ್ರೆ ಅವ್ರತ್ರ ಆಸ್ತಿ ಐಶ್ವರ್ಯ ಒಂದೇ ಇಲ್ಲ ಅಷ್ಟೇ, ಆದ್ರೆ ಗುಣದಲ್ಲಿದ್ದಾರಲ್ವಾ, ನಮ್ಮ ಹತ್ರ ಇವಾಗ ಎಷ್ಟು ಆಸ್ತಿ ಐಶ್ವರ್ಯ ಇದೆಯೋ ಅದ್ರಕ್ಕಿಂತ ಜಾಸ್ತಿ ಅವರು ಸಂಸ್ಕಾರವಂತರು ಕಣಪ್ಪ. ಹಾಗಾಗಿನೇ ಇವಾಗ ಭಾಗ್ಯನ್ ತಂಗಿ ಅಂತ ಗೊತ್ತಾದ ತಕ್ಷಣನೇ ನಾನು ಕಣ್ ಮುಚ್ಕೊಂಡು ಒಪ್ಕೊಂಡ್ ಬಂದೆ ಕಣಪ್ಪ. ನೀನು ಕೂಡ ನೋಡಿದ್ರುನು ನಿನ್ಗೂನು ಆ ಮನೆ ತಂದವರು ತುಂಬಾನೇ ಇಷ್ಟ ಆಗ್ತಾರೆ ಅಂತ ಕಾಮತ್ ಅವರು ಹೇಳ್ತಾ ಇರ್ಬೇಕಾದ್ರೆ ಈ ಮಾತನ್ನ ಕೇಳಿಸ್ಕೊಂಡು ಕನ್ನಿಕಗಂತೂ ತುಂಬಾನೇ ಕೋಪ ಬಂದ್ಬಿಟ್ಟು, ಬ್ರೋ ನೋಡ್ದ್ಯಾ ಇವಾಗ ಆ ಮನೆಗೆ ಹೋಗಿದ ತಕ್ಷಣ ಡ್ಯಾಡನ್ನ ಇವಾಗ ಆ ಮನೆಯವರು ಹೇಗೆ ಮರಳು ಮಾಡ್ಬಿಟ್ಟು ಅವ್ರ ಬುಟ್ಟಿಗೆ ಹಾಕೊಂಡಿದಾರಂತ, ಅದೇ ತರ ಆ ಮನೆಯವ್ರು ಇದಾರಲ್ಲ ಬ್ರೋ, ಅವರು ಇದೇ ತರ ಅವ್ರ ಮನೆಗೆ ಯಾರಾದ್ರೂನು ದುಡ್ಡಿದ್ದವರು ಶ್ರೀಮಂತರು ಹೋದ್ರ ಸಾಕು ಬ್ರೋ, ಇದೇ ತರ ಮರಳು ಮಾಡ್ಬಿಟ್ಟು ಅವರು ತಮ್ಮ ವಶ ಮಾಡ್ಕೊಂಡ್ಬಿಡ್ತಾರೆ. ಯಾಕಂತಂದ್ರೆ ಅವ್ರಿಗೆ ಅಲ್ಲಿ ತಿನ್ನಕ್ಕೂ ಗತಿ ಇಲ್ಲ. ಹಾಗಾಗಿ ಈಗಿನವರು ಯಾರಾದ್ರೂನು ಬಂದ್ರೆ ಸಾಕು ಅವ್ರನ್ನ ಹಾಗೇನೆ ತಮ್ಮ ವಶ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿನೇ ಅವ್ರ ಶ್ರೀಮಂತಿಗೆಯಲ್ಲಿ ಇವರಿಗೆ ಲೈಫ್ ಲೀಡ್ ಮಾಡೋಕ್ಕಾಗುತ್ತೆ ನೋಡು. ಅದಕ್ಕೋಸ್ಕರ ಅವರು ಇದೇ ತರ ಪ್ಲಾನ್ ಮಾಡ್ಕೊಂಡಿರೋದು. ಬ್ರೋ ಇವಾಗ ಡ್ಯಾಡ್ ಮಾತಾಡ್ತಿದಾರಲ್ವಾ, ನೀನು ಅದೇ ತರ ಅವ್ರ ಮಾತಿಗೆಲ್ಲ ನೀನು ಕಟ್ಟು ಬಿದ್ ಬಿಡ್ಬೇಡ ಬ್ರೋ, ಇವಾಗ ನೀನು ಬಂದಿದ್ಯಲ್ವಾ ನಿನ್ ಕೆಲ್ಸನ ನೀನ್ ಮುಂದುವರ್ಸು ಅಂತ ಕನ್ನಿಕಾ ಹೇಳ್ತಾಳೆ. ಆಗ ಕಿಶನ್ಗಂತೂ ಕೋಪ ಬಂದ್ಬಿಟ್ಟು, ಕನ್ನಿಕಾ ನೀನ್ ಸ್ವಲ್ಪ ಸುಮ್ನೆ ಇರ್ತೀಯ, ನೀನು ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ಯಾ ನೋಡು ಬ್ರೋ, ಕನ್ನಿಕಾ ಹೇಳೋ ತರ ಎಲ್ಲ ಏನೂ ಕೂಡ ಇಲ್ಲ ಅಣ್ಣ, ಆ ಮನೆಯವರು ತುಂಬಾನೇ ಒಳ್ಳೆಯವರು. ಇವಾಗ ಅಪ್ಪ ಹೇಗ್ ಹೇಳ್ತಿದಾರೋ ಅದೇ ತರ ನಾನು ಕೂಡ ಆ ಮನೆಯವ್ರು ಇದಾರಲ್ಲ ಬ್ರೋ, ಅವ್ರ ಅಕ್ಕ ಮತ್ತೆ ಅವರನ್ನ ಗುಣನ ನೋಡಿ ನಾನು ತುಂಬಾನೇ ಇಷ್ಟಪಟ್ಟಿರೋದು ಅಂತ ಅವಾಗ ಕಿಶನ್ ಕೂಡ ಹೇಳ್ತಾನೆ. ನೋಡಪ್ಪ ಕಿಶನ್, ಇವಾಗ ನೀನ್ ಇಷ್ಟಪಟ್ಟಿದ್ಯಾ ಅಂತಂದ್ರೆ ಮುಗೀತು, ಆದ್ರೂನು ಕೂಡ ಕನ್ನಿಕಾ ಈ ತರ ಹೇಳ್ತಿದ್ದಾಳಂತಂದ್ರೆ ಅವಳ ಮಾತಲ್ಲೂ ಕೂಡ ಒಂದ್ ಲಾಜಿಕ್ ಇರುತ್ತಲ್ವಪ್ಪ, ಹಾಗಾಗಿ ನಾವ್ ಇದನ್ನೆಲ್ಲ ಇಲ್ಲಿಗೆ ಬಿಡಕ್ ಆಗಲ್ವಲ್ಲ ಅಂತ ಅವಾಗ ಆದಿ ಅವರು ಹೇಳ್ತಾರೆ. ಇನ್ನ ಒಂದ್ ಕಡೆ ಕುಸುಮ ಅವರು ಮಾತ್ರ ಪುರೋಹಿತರಿಗೆ ಫೋನ್ ಮಾಡ್ತಾರೆ. ಹೇಳಿ ಕುಸುಮ ಅವರೇ, ಏನಾಗ್ಬೇಕಿತ್ತು ಅಂತ ಪುರೋಹಿತರು ಕೇಳ್ತಾರೆ. ಅದು ಏನಿಲ್ಲ ಪುರೋಹಿತ್ರೆ, ನಮ್ ಪೂಜನಿಗೆ ಇವಾಗ ಹುಡ್ಗನ್ ಹುಡುಕ್ತಾ ಇದ್ವಲ್ವಾ, ಹುಡ್ಗನು ಕೂಡ ಸೆಟ್ ಆಗಿದ್ದಾರೆ ಅಂತ ಕುಸುಮ ಅವರು ಹೇಳ್ತಾರೆ. ಹೌದಾ ಕುಸುಮ ಅವರೇ, ತುಂಬಾ ಸಂತೋಷ ಅಂತ ಅವ್ರು ಹೇಳ್ತಾರೆ. ಮತ್ತೆ ಪುರೋಹಿತರು, ಇವಾಗ ನಾನು ಹುಡ್ಗ ಮತ್ತೆ ಹುಡ್ಗಿದು ಜಾತಕನ ಕಳಿಸ್ತೀನಿ, ನೋಡ್ಬಿಟ್ಟು ಜಾತಕ ಎಲ್ಲ ಹೇಗಿದೆ ಅಂತ ಹೊಂದಾಣಿಕೆ ಆಗುತ್ತಂತ ನೀವು ಅದನ್ನೆಲ್ಲ ನೋಡ್ಕೊಂಡು ಹಾಗೆ ಮುಂದಿನ ಶಾಸ್ತ್ರಕ್ಕೆಲ್ಲ ನನ್ಗೆ ಒಂದು ಒಳ್ಳೆ ಸಮಯನ ನೋಡ್ಕೊಂಡು ಹೇಳ್ತೀರಾ ಅಂತ ಕುಸುಮ ಅವರು ಹೇಳ್ತಾರೆ. ಸರಿ ಆಗ್ಬೋದು ಕುಸುಮ ಅವರೇ, ಅದನ್ನೆಲ್ಲ ನೋಡ್ಕೊಂಡು ನಾನ್ ನಿಮ್ಗೆ ಮತ್ತೆ ಫೋನ್ ಮಾಡ್ತೀನಿ ಅಂತ ಪುರೋಹಿತರು ಹೇಳ್ತಾರೆ. ಆಗ ಈ ಮಾತನ್ನ ಆ ಕುಸುಮ ಅವರು ಮನೆಯವರಿಗೆಲ್ಲ ಹೇಳ್ತಾರೆ. ಮನೆಯವರು ತುಂಬಾನೇ ಖುಷಿಯಾಗಿರ್ತಾರೆ. ಇನ್ನ ಒಂದ್ ಕಡೆ ಆದಿಯವ್ರು ಮಾತ್ರ, ಕಿಶನ್ ನೀನ್ ಯಾಕಪ್ಪ ಇವಾಗ ಇಷ್ಟೊಂದು ಟೆನ್ಷನ್ ಆಗ್ತಿದ್ಯಾ ನೋಡು, ಇವಾಗ ಒಂದ್ ವೇಳೆ ನಿಮ್ ಪ್ರೀತಿ ಏನಾದ್ರೂ ನಿಜವಾಗಿ ಆಗದಿದ್ರೆ ಹಾಗೆ ಆಗುತ್ತೆ, ಅವರು ನಮ್ಮನೇಲಿರುವ ದುಡ್ಡಿಗೆ ನಮ್ಮನೇಲಿರುವ ಆಸ್ತಿಗೆಲ್ಲ ಆಸೆ ಪಟ್ಟಿಲ್ಲ ಅಂತಂದ್ರೆ ಇವಾಗ ನಿನ್ ಮದ್ವೆ ಆ ಹುಡ್ಗಿ ಜೊತೆ ಆಗೇ ಆಗುತ್ತೆ, ನೀನೇನೂ ಕೂಡ ಟೆನ್ಷನ್ ಮಾಡ್ಕೋಬೇಡ. ಆದ್ರೆ ಅಪ್ಪ ಇವಾಗ ಈ ಮಾತನ್ನ ಇಲ್ಲಿಗೆನೆ ಬಿಟ್ಬಿಡಕ್ ಆಗಲ್ಲ, ಆ ಮನೆಯವರು ಹೇಗೆ ಏನು ಅಂತ ನಾನ್ ಟೆಸ್ಟ್ ಮಾಡ್ಬೇಕು ಅಂತ ಅವಾಗ ಆದಿ ಹೇಳ್ತಾರೆ. ಆಗ ಕಾಮತ್ ಅವ್ರು ಮಾತ್ರ ಜೋರಾಗಿ ನಗಾಡ್ಕೊಂಡು, ಏನು ನೀನು ಟೆಸ್ಟ್ ಮಾಡ್ಬೇಕಾ, ನೀನೇನೋ ಟೆಸ್ಟ್ ಮಾಡ್ತೀಯಾ, ನಿನ್ನೆ ನಾನೇನೆ ಹೋಗಿ ಮಾತಾಡ್ಕೊಂಡ್ ಬಂದಾಯ್ತಲ್ಲ, ನೀನ್ ಅಲ್ಲಿ ಹೋಗಿ ಇವಾಗ ಟೆಸ್ಟ್ ಮಾಡುವಂತದ್ ಏನೋ ಇದೆ ಅಂತ ನಗಾಡ್ಕೊಂಡು ಕೇಳ್ತಾರೆ. ಅಪ್ಪ ನಾನು ಜೋಕ್ ಮಾಡ್ತಿಲ್ಲಪ್ಪ, ನಾನು ಅವ್ರ ಮನೆಗೆ ಹೋಗ್ಬಿಟ್ಟು ಅವ್ರು ಇವಾಗ ನಮ್ಮ ಮನೆಯಲ್ಲಿರುವ ದುಡ್ಡಿಗೋಸ್ಕರನೇ ಇವಾಗ ಆಸೆ ಪಡ್ತಿದ್ದಾರಾ ಅಥವಾ ಅವರು ಜೆನ್ಯೂನ್ ಪರ್ಸನ್ ಅಂತ ನಾನು ಟೆಸ್ಟ್ ಮಾಡ್ಬೇಕು. ಒಂದ್ ವೇಳೆ ಅವರು ನಮ್ಮನೇಲಿರೋ ದುಡ್ಡಿಗೆ ಆಸ್ತಿಗೆ ಆಸೆ ಪಟ್ಟಿಲ್ಲ, ಅವರು ಜೆನ್ಯೂನ್ ಪರ್ಸನ್ ಅಂತ ಅನ್ಸುತ್ತಿದ್ರೆ ನಾವು ಕಿಶನ್ ಮದ್ವೆನ ಮತ್ತೆ ಅವ್ರ ಜೊತೆಗೆ ಆರಾಮಾಗಿ ಮುಂದುವರಿಬಹುದು ಅಂತ ಅವಾಗ ಆದಿ ಹೇಳ್ಬಿಡ್ತಾರೆ. ಈ ಮಾತನ್ನ ಕೇಳಿಸ್ಕೊಂಡು ಕನ್ನಿಕಗಂತೂ ತುಂಬಾನೇ ಕೋಪ ಬಂದ್ಬಿಟ್ಟು, ಬ್ರೋ ನೀನು ಏನ್ ಬ್ರೋ ಇವಾಗ ಡ್ಯಾಡ್ ತರನೇ ಮಾತಾಡ್ತಿದ್ಯಲ್ಲ ನೋಡು, ಅವರು ಜೆನ್ಯೂನ್ ಪರ್ಸನ್ ಆಗಿರೋಕೆ ಸಾಧ್ಯನೇ ಇಲ್ಲ ಬ್ರೋ, ನಾನು ಎಷ್ಟೊಂದ್ ಸರಿ ನೋಡಿದೀನಿ ಅವರು ಯಾವ ತರದವ್ರು ಅಂತ ಅಂತ ಅವಾಗ ಕನ್ನಿಕಾ ಹೇಳ್ತಾಳೆ. ಆಗ ಕಾಮತ್ ಅವ್ರಿಗೆ ಕೋಪ ಬಂದ್ಬಿಟ್ಟು, ಕನ್ನಿಕಾ ನೀನ್ ಇವಾಗ ಸ್ವಲ್ಪ ಸುಮ್ನೆ ಇರ್ತೀಯಾ? ಅವ್ನ್ ಇವಾಗಷ್ಟೇ ಮನೆಗ್ ಬಂದಿದ್ದಾನೆ, ಅವನ್ ತಲೆಗೆ ನೀನು ಬೇಡದಿರೋದ್ನೆಲ್ಲ ತುಂಬಿಸಿದ್ರೆ ಮತ್ತೆ ನೋಡಿ ಇವಾಗ ನಾನ್ ನಿನ್ಗೆ ಇವಾಗ ಮತ್ತೆ ಬೈಬೇಕಾಗುತ್ತೆ ಅಂತ ಅವಾಗ ಕಾಮತ್ ಅವರು ರೇಗ್ತಾರೆ. ಆಗ ಕನ್ನಿಕನು, ನೋಡ್ದ್ಯಾ ಬ್ರೋ, ಇವಾಗ ಆ ಮನೆಗೆ ಹೋಗಿದ ತಕ್ಷಣನೇ ಇವಾಗ ನಮ್ಮ ಅಪ್ಪನು ಕೂಡ ಅವರು ಯಾವ ತರ ಇವಾಗ ತಲೆನ ಬ್ರೈನ್ ವಾಶ್ ಮಾಡಿದಾರಂತ ನೀನು ಕೂಡ ನೋಡ್ದ್ಯಾ ಅಂತ ಅವಾಗ ಕನ್ನಿಕಾ ಹೇಳ್ತಾಳೆ. ಅಪ್ಪ ಇವಾಗ ಜಾಸ್ತಿ ಮಾತೆಲ್ಲ ಬೇಡ, ನಾನಿವಾಗ ಆ ಮನೆಗೆ ಹೋಗ್ಬೇಕು, ನಾವು ನಾಳೆನೆ ಆ ಮನೆಗೆ ಹೋಗ್ ಬರೋಣ, ನಾವು ಮಾತಾಡ್ಕೊಂಡ್ ಬರ್ಬೇಕು ಅವ್ರ ಮನೆಗೆ ಹೋಗ್ಬಿಟ್ಟು, ನಾನ್ ಮಾತಾಡಿದ ಮೇಲೆ ನನ್ಗೆ ಸರಿ ಅಂತ ಅನ್ಸಿದ ಮೇಲೇನೆ ಇವಾಗ ಮುಂದಿನ ಮಾತುಕತೆ ಅಂತ ಆದಿಬ್ರೋ ಹೇಳ್ಬಿಟ್ಟು ಅಲ್ಲಿಂದ ರೂಮಿಗೆ ಹೊರಟೋಗ್ಬಿಡ್ತಾರೆ. ಇತ್ತ ಕಿಶನ್ ಮಾತ್ರ ತುಂಬಾನೇ ಶಾಕ್ ಆಗ್ಬಿಟ್ಟು, ಅಪ್ಪ ಇದೇನಪ್ಪ ಈ ತರ ಆಗೋಯ್ತು, ಕನ್ನಿಕ ಬೇರೆ ಇವಾಗ ಏನೇನೋ ಮಾಡಕ್ ಹೊರಟಿದ್ದಾಳಪ್ಪ, ಇನ್ನ ನನ್ ಮದ್ವೆ ಆಗುತ್ತಾ ಅಂತ ಕಿಶನ್ ಕೇಳ್ತಾನೆ. ನೋಡು ಏನೂನು ಆಗಲ್ಲ, ನಾನ್ ಇದೀನ್ ತಾನೆ, ನಾನ್ ಮಾತ್ ಕೊಟ್ಮೇಲೆ ಮುಗೀತು, ನಾನ್ ಅವ್ರಿಗೂನು ಮಾತ್ ಕೊಟ್ಟಿದ್ದೀನಿ, ನಿನ್ಗುನು ಮಾತ್ ಕೊಟ್ಟಿದ್ದೀನಿ. ನೋಡು ಆ ಭಾಗ್ಯ ತಂಗಿ ಪೂಜಾ ಇದ್ದಾಳ್ ತಾನೆ, ಅವಳ ಜೊತೆಗೇನೆ ನಿನ್ ಮಾತುಕತೆ ಆಗೋದು, ನೀನ್ ಇದ್ರ ಬಗ್ಗೆ ಏನನ್ನು ಕೂಡ ಯೋಚನೆ ಮಾಡ್ಕೋಬೇಡ. ನೋಡು ಇವಾಗ ಸಡನ್ ಆಗಿ ನಾವು ಅವ್ರ ಮನೆಗ್ ಹೋದ್ರೆ ಚೆನ್ನಾಗಿರಲ್ಲ, ನೋಡು ಆ ಭಾಗ್ಯನಿಗೆ ಒಂದ್ ಫೋನ್ ಮಾಡ್ಬಿಟ್ಟು ಹಿಂಗ್ ಹಿಂಗ್ ಆಗಿದೆ ಅಂತ ನೀನ್ ಹೇಳ್ಬಿಡು, ನಾಳೆ ನಾವೂನು ಕೂಡ ಇವನ್ ಜೊತೆಗೇನೆ ಹೋಗೋಣ, ಏನಪ್ಪಾ ಸರಿನಾ ಅಂತ ಅವಾಗ ಕಾಮತ್ ಅವರು ಕಿಶನ್ ಹತ್ರ ಹೇಳ್ತಾರೆ. ಸರಿ ಆಯ್ತಪ್ಪ, ನೀವ್ ಹೇಳ್ದಾಗೇನೆ ಆಗ್ಲಿ ಅಂತ ಹೇಳ್ಕೊಂಡು ಹಾಗೆ ಕಿಶನ್ ಭಾಗ್ಯ ಅವರಿಗೆ ಫೋನ್ ಮಾಡ್ಬಿಡ್ತಾರೆ. ಹಾ ಹೇಳಿ ಕಿಶನ್ ಅಂತ ಭಾಗ್ಯ ಹೇಳಿದ ತಕ್ಷಣನೇ, ಅದು ನಿಮ್ಗೆ ಹೇಗ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಭಾಗ್ಯ ಅವರೇ, ನಮ್ಮ ಅಣ್ಣ ಫಾರಿನ್ ಇಂದ ಬಂದಿದ್ದಾನೆ, ನಿಮ್ ಮನೆಯವರನ್ನೆಲ್ಲ ಮಾತಾಡ್ಬೇಕು, ಹಾಗೆ ಪೂಜೆನೂ ಕೂಡ ನೋಡ್ಬೇಕು ಅಂತ ಹೇಳ್ತಾ ಇದ್ದಾರೆ, ಹಾಗಾಗಿ ನಾವು ನಾಳೆ ನಿಮ್ ಮನೆಗೆ ಬರ್ತಾ ಇದೀವಿ ಅಂತ ಕಿಶನ್ ಹೇಳ್ತಾರೆ. ಓ ಹೌದಾ ಕಿಶನ್, ಸರಿ ಆಗ್ಬೋದು, ಪರವಾಗಿಲ್ಲ, ನೀವೆಲ್ಲ ಬನ್ನಿ ಅಂತ ಅವಾಗ ಭಾಗ್ಯ ಹೇಳ್ತಾಳೆ. ಆಗ ಭಾಗ್ಯ ಹೋಗ್ಬಿಟ್ಟು, ಅತ್ತೆ ನಾಳೆ ಕಿಶನ್ ಅವ್ರ ಅಣ್ಣ ಫಾರಿನ್ ಇಂದ ಬಂದಿದಾರಂತೆ, ಅವರು ನಮ್ ಪೂಜೆನು ನೋಡ್ಬೇಕಂತೆ, ಹಾಗೆ ನಮ್ಮನ್ನೆಲ್ಲ ನೋಡ್ಬೇಕಂತೆ, ಹಾಗಾಗಿ ನಾಳೆ ನಮ್ ಮನೆಗೆ ಬರ್ತಾ ಇದಾರಂತೆ ಅಂತ ಅವಾಗ ಭಾಗ್ಯ ಹೇಳ್ಬಿಡ್ತಾಳೆ. ಆಗ ಕುಸುಮರು, ಹೌದಮ್ಮ ಭಾಗ್ಯ, ಅದಕ್ಕೆ ಏನೇನ್ ಬೇಕು ಅದನ್ನೆಲ್ಲ ತಯಾರಿ ಮಾಡ್ಕೊಂಡ್ ಬಿಡಮ್ಮ ಅಂತ ಕುಸುಮನು ಕೂಡ ಹೇಳ್ಬಿಟ್ಟು ಮನೆಯವರೆಲ್ಲ ಹಾಗೆ ಮಾತಾಡ್ತಾ ಇರ್ತಾರೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.